ನಮ್ಮ ಕರ್ತನು ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಊಹಿಸಿಕೊಳ್ಳಿ, ಒಬ್ಬ ಯವನಸ್ಥ ಹುಡುಗನು ಅಕಸ್ಮಾತ್ತಾಗಿ ಮನೆಯಲ್ಲಿರುವ ಬೆಲೆಯುಳ್ಳ ಪಾತ್ರೆಯನ್ನು ಒಡೆದು ಬಿಟ್ಟನೆಂಬುದಾಗಿ. ಮನೆಯಲ್ಲಿ ಶಿಕ್ಷಿಸುತ್ತಾರೆಂದು ತಿಳಿದು ಈಗ ಅವನು ಮಾಡಿದ್ದನ್ನು ಅಡಗಿಸಿ ಬಿಡುತ್ತಾನೆ. ಆದರೆ ಈಗ ಹಿರಿಯ ಸಹೋದರ ಎಲ್ಲವನ್ನೂ ಶುಚಿಗೊಳಿಸಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಸಹೋದರನ ಪರವಾಗಿ ತಂದೆ ಜೊತೆ ಮಾತನಾಡುತ್ತಾನೆ. ಶಿಕ್ಷೆಗೆ ಬದಲಾಗಿ ತಂದೆಯು ಮಗನನ್ನು ಕ್ಷಮಿಸುತ್ತಾನೆ, ಯಾಕೆಂದರೆ ದೊಡ್ಡ ಸಹೋದರನ ಪ್ರೀತಿ ಮತ್ತು ತ್ಯಾಗದ ಕಾರಣದಿಂದ. ಹಳೆಯ ಒಡಂಬಡಿಕೆಯಲ್ಲಿ ಮಹಾಯಾಜಕರು ದೇವರಿಗೂ ಮತ್ತು ಜನರ ಮಧ್ಯಸ್ಥರಾಗಿ ನಿಂತುಕೊಂಡರು. ಜನರ ಪಾಪಗಳಿಗಾಗಿ ಬಲಿಗಳನ್ನು ಕೊಡುತ್ತಿದ್ದನು. ಯೇಸುವೇ ನಮ್ಮ ಶ್ರೇಷ್ಠ ಮಹಾಯಾಜಕ. ತನ್ನನ್ನು ಸ್ವತಃ ಒಪ್ಪಿಸಿಕೊಟ್ಟ ಸಂಪೂರ್ಣವಾದ ಬಲಿಯು ಮತ್ತು ಪರಲೋಕದ ಮಧ್ಯಸ್ಥಿಕನು ಮತ್ತು ನಮಗೂ ದೇವರಿಗೂ ಮಧ್ಯದಲ್ಲಿ ವಕೀಲನಾಗಿದ್ದಾನೆ. ಇಬ್ರಿಯ ಬರೆದ ಪತ್ರಿಕೆ 4ನೇ ಅಧ್ಯಾಯ 14 ವಚನ ಹೇಳುತ್ತದೆ, ಆಕಾಶ ಮಂಡಲಗಳನ್ನು ದಾಟಿ ಹೋದ ದೇವಕುಮಾರನಾದ ಯೇಸು ಎಂಬ ಶ್ರೇಷ್ಠ ಮಹಾಯಾಜಕನು ನಮಗಿರುವುದರಿಂದ ನಾವು ಮಾಡಿರುವ ಪ್ರತಿಜ್ಞೆಯನ್ನು ಬಿಡದೆ ಹಿಡಿಯೋಣ. ಗ್ರೀಕ್ ಭಾಷೆಯಲ್ಲಿ ಮಹಾಯಾಜಕನ ಅರ್ಥವನ್ನು ನೋಡುವುದಾದರೆ ಮೆಗಾಸ್ ಅರ್ಕಿರಸ್. ಮೆಗಾಸ್ ಅಂದರೆ ದೊಡ್ಡ, ಉನ್ನತವಾದದ್ದು. ಅರ್ಕಿರಾಸ್ ಅನ್ನುವಾಗ ಮಹಾಯಾಜಕ, ದೇವರಿಗೂ ಮತ್ತು ಮನುಷ್ಯರಿಗೂ ಮಧ್ಯಸ್ಥನು. ಹಳ ಒಡಂಬಡಿಕೆಯಲ್ಲಿ ಮಹಾಯಾಜಕನು ಅತಿ ಪರಿಶುದ್ಧವಾದ ಸ್ಥಳದಲ್ಲಿ ವರ್ಷಕ್ಕೆ ಒಮ್ಮೆ ಜನರ ಪಾಪಗಳಿಗಾಗಿ ಬಲಿಗಳನ್ನು ಅರ್ಪಿಸುತ್ತಾ ಇದ್ದನು. ಆದರೆ ಯೇಸು ನಮ್ಮ ಮಹಾಯಾಜಕನಾಗಿದ್ದಾನೆ. ಯಾಕೆಂದರೆ ಮೊದಲನೇದಾಗಿ ಆತನು ಪ್ರಾಣಿಗಳ ಬಲಿಯನ್ನು ಅರ್ಪಿಸದೆ ತನ್ನನ್ನೇ ಸಂಪೂರ್ಣ ಬಲಿಯಾಗಿ ಅರ್ಪಿಸಿದ್ದಾನೆ. ಎರಡನೇದಾಗಿ ಆತನು ಶಾರೀರಿಕ ದೇವಾಲಯವನ್ನು ಪ್ರವೇಶಿಸದೆ ಆತನು ಸ್ವತಃ ಪರಲೋಕದಲ್ಲಿ ನಮಗಾಗಿ ವಿಜ್ಞಾಪಿಸುತ್ತಾ ಇದ್ದಾನೆ. ಮೂರನೇದಾಗಿ ಆತನನ್ನು ಮರಣವು ತಡೆಯಲಿಲ್ಲ, ಆತನು ಸದಾ ಜೀವಿಸುತ್ತಾನೆ ದೇವರ ಮುಂದೆ ನಮ್ಮ ವಕೀಲನಾಗಿ. ಮತ್ತು ಯೇಸುವಿನ ನಾಮವು ಆತ್ಮವಿಶ್ವಾಸವನ್ನು ನೀಡುತ್ತದೆ ಮತ್ತು ಯೇಸು ನಮ್ಮ ಪ್ರಯಾಸವನ್ನು ತಿಳಿದವನಾಗಿದ್ದಾನೆ. ಮುಂದಿನ ವಚನಗಳು ಹೀಗೆ ಹೇಳುತ್ತದೆ. ಇಬ್ರಿಯ ಬರೆದ ಪತ್ರಿಕೆ 4ನೇ 15ನೇ ವಚನ, ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯದಲ್ಲಿ ಶೋಧನೆಗೊಳಪಟ್ಟರೂ ಪಾಪ ಮಾಡಲಿಲ್ಲ. ಇಲ್ಲಿ ಮೊದಲೇ ವಿಷಯ ನೋಡ್ತೇವೆ. ಅದರ ಅರ್ಥವೇನೆಂದರೆ ಯೇಸುವಿನ ನಮ್ಮ ಒಂದು ಬಲಹೀನತೆ ಆತನಿಗೆ ಗೊತ್ತಿದೆ. ಎರಡನೇ ವಿಷಯ, ಆತನು ನಮ್ಮನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವನೆಂದು ಪೂರ್ಣ ವಿಶ್ವಾಸದಿಂದ ಆತನ ಮುಂದೆ ಬರಬಹುದು. ಮೂರನೇದಾಗಿ, ದೇವರಿಗೆ ಹತ್ತಿರವಾಗಲು ನಮಗೆ ಮಾರ್ಗ ಮಾಡುತ್ತಾನೆ. ದೇವರಿಗೂ ಮತ್ತು ನಮಗೂ ಮಧ್ಯದಲ್ಲಿರುವ ಎಲ್ಲ ಪಾಪದ ಬಂಧನಗಳನ್ನು ಒಡೆಯುತ್ತಾನೆ. ಆದ ಕಾರಣ ಯೇಸು ಮತ್ತು ದೇವರ ಹತ್ತಿರ ಆತ್ಮವಿಶ್ವಾಸದಿಂದ ಬರೋಣ.
ದೇವರ ಕಡೆಗೆ ನೋಡುತ್ತಾ ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ಪರಲೋಕ ತಂದೆಯೇ, ತಿರುಗಿ ನಿನಗೆ ವಂದನೆಗಳನ್ನು ತಿಳಿಸುತ್ತೇವೆ. ನಮ್ಮ ಶ್ರೇಷ್ಠ ಮಹಾಯಾಜಕನಾಗಿದ್ದಿ, ನಮಗೂ ದೇವರಿಗೂ ಮಧ್ಯದಲ್ಲಿ ವಿಜ್ಞಾಪಿಸುತ್ತಿರುವುದಕ್ಕಾಗಿ ಮತ್ತು ನಮಗಾಗಿ ನಿನ್ನನ್ನು ಬಲಿಯಾಗಿ ಕೊಟ್ಟದಕ್ಕಾಗಿ ವಂದನೆ. ಕರ್ತನೆ, ನಿನ್ನ ಮುಖಾಂತರವಾಗಿ ನಮಗೆ ದೇವರ ಸಿಂಹಾಸನದ ಮುಂದೆ ಧೈರ್ಯದಿಂದ ಬರುವ ಆತ್ಮವಿಶ್ವಾಸವನ್ನು ನೀಡಿದ್ದಕ್ಕಾಗಿ ವಂದನೆ. ನಮಗೆ ಸಹಾಯ ಮಾಡು, ನಿನ್ನ ಮುಂದೆ ಬರುವುದಕ್ಕೂ ಮತ್ತು ಕ್ರಿಸ್ತನಲ್ಲಿ ಕ್ಷಮಾಪಣೆಯನ್ನು ನೀಡು. ಆಮೇನ್.